ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. 22ನೇ ಅಧ್ಯಾಯ. ಶ್ರೀಧರಾಶ್ರಮದಲ್ಲಿ. ಶ್ರೀಧರರ ಭಕ್ತರೆಲ್ಲರಿಗೂ ಗೊತ್ತಿರುವಂತೆ ಶ್ರೀಧರಾಶ್ರಮದಲ್ಲಿ ಎಲ್ಲವೂ ಶ್ರೀಧರರೇ ಸರಿ. ಈ ಕುರಿತು ಒಂದು ದಿನ shreedhara ಸ್ವಾಮಿಗಳೇ ಹೀಗೆ ಹೇಳಿದ್ದಾರೆ: ಈ varadapura ವು ನನ್ನ ಸ್ವಂತ ಕ್ಷೇತ್ರವಾಗಿದೆ. ಈ ಕ್ಷೇತ್ರದ ಅಧಿಷ್ಠಾನ ಅಧಿದೇವತೆಗಳೆಲ್ಲವೂ ನಾನೇ ಸರಿ. ಇಲ್ಲಿ ಇನ್ಯಾವುದೇ ದೇವತಾ ಮೂರ್ತಿ ಮಂದಿರಗಳೂ ಬೇಡ. ಈ ವೇಳೆಯಲ್ಲಾಗಲೇ ಕನ್ನಡದಲ್ಲಿ shridhara ಸಂದೇಶ ಮಾಸಪತ್ರಿಕೆ ಬರುತ್ತಿತ್ತು. ನಾಸಿಕದ shridhara ತತ್ವಜ್ಞಾನದ ಮಂಡಲದ ಸಂಚಾಲಕರಾದ ಕೇಶವರಾವ್ ಮುಳೆಯವರು ಮರಾಠಿ ಭಾಷೆಯಲ್ಲಿ ಕೂಡ ಪ್ರಾರಂಭಿಸಲಿರುವ shridhara ಸಂದೇಶಕ್ಕೆ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸಿಕೊಂಡರು. gurugalu ಅದಕ್ಕೂ ಆಶೀರ್ವದಿಸುತ್ತಾ ಸಂಸ್ಕೃತದಲ್ಲಿ 5 ಶ್ಲೋಕಗಳನ್ನು ಬರೆದು ಕಳುಹಿಸಿದರು. ಅನಂತರ ಶ್ರೀ shridhara ದತ್ತ ಜಯಂತಿಯಂದು 1963ನೇ ಇಸವಿ ಡಿಸೆಂಬರ್ ತಿಂಗಳ 30ನೇ ತಾರೀಕಿನಂದು varadapura ದಲ್ಲಿಯೇ ಮರಾಠಿಯ shridhara ಸಂದೇಶದ ಉದ್ಘಾಟನೆಯಾಯಿತು. ಮುಮುಕ್ಷು ಪ್ರಬೋಧ. ಸಾಧಕರಿಗೆ ತಿಳಿಸಬೇಕಾದ ಹಲವು ಸಂಗತಿಗಳನ್ನು ಶ್ರೀಧರರು ಮುಮುಕ್ಷು ಪ್ರಬೋಧ ಎಂಬ ಸಂದೇಶವನ್ನು ಕೊಟ್ಟರು. ಈ ಸಂದೇಶದ ಎಲ್ಲ ವಾಕ್ಯಗಳು ದಾಖಲಾರ್ಹ, ಅನುಕರಣಾರ್ಹ. ಇದು ಒಂದು ರೀತಿಯಲ್ಲಿ ಶ್ರೀಧರರ ಆತ್ಮಚರಿತ್ರೆ ಎಂದರೂ ಆದೀತು. ನಾನು ನಾಲಿಗೆಯನ್ನು ಜಯಿಸಲು ಮಧುಕರಿ ತೊಳೆದು ಅದರಲ್ಲಿನ ಷಡ್ರಸಗಳ ಪೈಕಿ ಯಾವ ರಸವನ್ನೂ ಕೂಡ ಉಳಿಸದೆ ನೀರಸ ಮಾಡಿ ತಿನ್ನುತ್ತಿದ್ದೆ. ಮೈಗೆ ಯಾವ ವಸ್ತ್ರವನ್ನೂ ಧರಿಸದೆ ಶ್ರೀ ಸಜ್ಜನಗಡದಂತಹ ಚಳಿಯ ರಾಜ್ಯದಲ್ಲಿ ಸ್ನಾನದ ನೀರನ್ನೂ ಸಹ ಒರೆಸಿಕೊಳ್ಳದೆ ಒದ್ದೆ ಕೌಪೀನದಿಂದಿರುತ್ತಿದ್ದೆ.
ರಾತ್ರಿ ಮಲಗಿದರೆ ಅಜ್ಞಾನವಶನಾಗಬೇಕಾಗುತ್ತದೆ ಎಂದು ಬಾಯಿಯಿಂದ ರಾಮನಾಮವನ್ನು ಉಚ್ಚರಿಸುತ್ತಾ ಸ್ವರೂಪದ ಅನುಸಂಧಾನದಲ್ಲಿಯೇ ರಾತ್ರಿಯನ್ನು ಕಳೆಯುತ್ತಿದ್ದೆ. ರಾಮನಾಮದ ಅರ್ಥವನ್ನು ಅಹಂ ಬ್ರಹ್ಮಾಸ್ಮಿಯಾಗಿಟ್ಟುಕೊಂಡಿದ್ದೆ. ದಿನಕ್ಕೆ 4ರಿಂದ 5 ಸಾರಿ ಸ್ನಾನವಾಗುತ್ತಿತ್ತು. ಎಲ್ಲರೂ ಗುರು ಸ್ವರೂಪಿಗಳೆಂದು ಯಾರ ಸಂಗಡವೂ ನಿಷ್ಠುರ ಆಗುತ್ತಿರಲಿಲ್ಲ. ಮಠದ ಮುಂದಿನ ಮತ್ತು ದೇವರ ಪ್ರದಕ್ಷಿಣೆ ಹಾದಿಯನ್ನು ಗುಡಿಸಿ ತೆಗೆಯಬೇಕಾದರೆ ಅವರಿವರು ತಾಂಬೂಲ ಉಗುಳಿದ್ದನ್ನು ಕೈಯಿಂದ ಹೆಕ್ಕಿ ಆ ಸ್ಥಳವನ್ನು ನೀರಿನಿಂದ ತೊಳೆದು ಚೊಕ್ಕ ಮಾಡುತ್ತಿದ್ದೆ. ನನಗೆ ಕಾಫಿ ಕುಡಿಸಬೇಕೆಂದು ಒಬ್ಬನು ಅದಕ್ಕೆ ಕೇಸರಿ ಅದು ಇದು ಹಾಕಿ ವಾಸನೆ ಬರುವಾಗಲೇ ಕುಡಿಸಬೇಕೆಂದು ಚಳಿಗಾಲದಲ್ಲಿ ಹಲವು ಪ್ರಯತ್ನಗಳನ್ನು ಮಾಡಿ ಸೋತು ಹೋದರು. ಕಾಶಿಯಲ್ಲಿರುವಾಗ ದೇವೇಂದ್ರನ ಅಂದ್ರೆ ಒಬ್ಬ ವಿದ್ಯಾರ್ಥಿ ಬ್ರಹ್ಮಚಾರಿ ಕಾಫಿ ಬಿಡಿಸಬೇಕೆಂದು ಸೇವೆಗೆ ಬರಬೇಕಾದರೆ ನೀನು ಕಾಫಿ ಕುಡಿಯುವುದನ್ನೇ ಬಿಡಬೇಕು ಎಂದು ಹೇಳಿದೆ. ಅದರಿಂದ ಅವನ ಕಾಫಿ ಚಟ ಸಂಪೂರ್ಣವಾಗಿ ಬಿಟ್ಟು ಹೋಯಿತು. ಎಷ್ಟೋ ಜನರಿಗೆ ಅಲ್ಲಿ shridhara ತೀರ್ಥದ ಹತ್ತಿರ ಮತ್ತು ಆಸುಪಾಸುಗಳಲ್ಲಿ ಉಗುಳಬೇಡಿ, ಅಲ್ಲಿ ಮೂತ್ರಕ್ಕೆ ಕುಳಿತುಕೊಳ್ಳಬೇಡಿರೆಂದು ನಾನು ಹೇಳಿದ್ದುಂಟು. ನನ್ನ ವರ್ತನೆಯಿಂದ ಬೇರೆಯವರಿಗೆ ಜಿಗುಪ್ಸೆ ಉಂಟಾಗಿರಬಾರದೆಂದು ನಾನು ಬೇನೆ ಬಿದ್ದು ಅಶಕ್ತನಾಗಿರುವಾಗಲೂ ಶೌಚಾಚಾರಕ್ಕೆ ಆದಷ್ಟು ದೂರ ಹೋಗುತ್ತಿದ್ದೆ. ಅನ್ಯರು ಹೋಗಿ ಬರುವ ದಾರಿಯಾದರೆ ಅಲ್ಲಿ ಅಪ್ಪಿತಪ್ಪಿ ಸಹ ಉಗುಳುತ್ತಿರಲಿಲ್ಲ. ಇಂತಹ ಸಾಕಷ್ಟು ವಿಚಾರಗಳನ್ನು ಶ್ರೀಧರರು ಬೋಧಿಸಿದ್ದಾರೆ. ದೀಪಾವಳಿಯ ಹಬ್ಬದಂದು ಆಶ್ರಮವಾಸಿಗಳೆಲ್ಲರೂ ಶ್ರದ್ಧಾಭಕ್ತಿಯಿಂದ ಗೋವುಗಳನ್ನು ಪೂಜಿಸುತ್ತಿದ್ದರು. ಆ ಸಮಯದಲ್ಲಿ ಗೋಮಾತೆಯೊಂದು ಶ್ರೀಗಳ ಹತ್ತಿರ ಹೋಯಿತು. ಇದನ್ನು ಗಮನಿಸಿದ ಶ್ರೀಧರರು ಸಂಸ್ಕೃತ ಭಾಷೆಯಲ್ಲಿ 5 ಶ್ಲೋಕಗಳ ಧೇನು ಸ್ತೋತ್ರವನ್ನು ರಚಿಸಿದರು. 2 ವರ್ಷಗಳ ಏಕಾಂತದ ನಂತರ ಶ್ರೀಧರರು ಸೇರಿದ್ದ ಭಕ್ತರನ್ನು ಉದ್ದೇಶಿಸಿ ಪ್ರವಚನ ಮಾಡಿದರು. ಒಂದು ದಿನ ಆಶ್ರಮದ ವ್ಯವಸ್ಥಾಪಕ ಸಮಿತಿಯವರಿಗೆ ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟರು. ಅವು ಇಂದಿಗೂ ಆಶ್ರಮದಲ್ಲಿ ಅನುಷ್ಠಾನಗೊಳ್ಳುತ್ತಿರುವುದು ವಿಶೇಷ. ಅನಂತರದ ದಿನಗಳಲ್ಲಿ shridharasvamigalu ಕೋಡಿಗದ್ದೆಗೆ ಹೋಗಿ ಮತ್ತೆ varadapura ಕ್ಕೆ ಬಂದು ಏಕಾಂತವನ್ನು ಮುಂದುವರೆಸಿದರು. ಆಶ್ರಮದವರಿಗೆ ಮತ್ತೊಮ್ಮೆ ಸಲಹೆ ಸೂಚನೆಗಳನ್ನು ಕೊಟ್ಟು ಕೊಳಗಿ ಬೀಸು, ಶೀಗೆಹಳ್ಳಿ, ಧಾರವಾಡವೇ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿ ಸಜ್ಜನಗಡಕ್ಕೆ ಬಂದರು. ಆವಾಗ ಶ್ರೀ ಸಮರ್ಥರ ಸಮಾಧಿಗೆ 2 ದಿವಸ ಶ್ರೀಗಂಧ ಲೇಪನ ಪೂಜೆ ಸಲ್ಲಿಸಿದರು. ಒಮ್ಮೆ ಕೊಯ್ನಾಕ್ಕೂ ತೆರಳಿ ಅಲ್ಲಿಯ ಅಣೆಕಟ್ಟೆಯ ರಕ್ಷಣೆಗಾಗಿ ಕೆಲವು ದುಷ್ಟಶಕ್ತಿಗಳನ್ನು, ವಿಘ್ನ ದೇವತೆಗಳನ್ನು ಶಾಂತಗೊಳಿಸಿದರು.
ಹಾಗೆ ಸಜ್ಜನಗಡದಿಂದ ಬನೇಶ್ವರ, ಪೂನಾ, ಮಾಮಾ ಕಾಣೆಯವರ ಪ್ರಾರ್ಥನೆಯಂತೆ ಮುಂಬಯಿಗೆ ತೆರಳಿ ಕಾಣೆಯವರ ಮನೆಯಲ್ಲಿಯೇ ವಾಸ್ತವ್ಯ ಮಾಡಿದರು. ಅಲ್ಲಿಂದ ಮುಳೆಯವರು ಮತ್ತು ಅವರ ಅಳಿಯ ವಿನಾಯಕರಾವ್ ಕುಲಕರ್ಣಿಯವರ ವಿನಂತಿಯಂತೆ ನಾಶಿಕಕ್ಕೆ ಹೋಗಿ ಬಂದರು. ಅನಂತರ ದೆಹಲಿ, ಹರಿದ್ವಾರ, ಋಷಿಕೇಶ, ಕೇದಾರನಾಥ, ಬದರೀನಾಥ ಮುಂತಾದ ಕಡೆಗಳಿಗೂ ಹೋಗಿ ಭಕ್ತರನ್ನು ಅನುಗ್ರಹಿಸಿದರು. ಶ್ರೀಧರರು ಒಮ್ಮೆ ಕಾಶಿಗೆ ಹೋಗುವಾಗ ಭಾರತ ದೇಶದ 3 ಜನ ಸೈನ್ಯಾಧಿಕಾರಿಗಳನ್ನು ಆಶೀರ್ವದಿಸಿದ್ದು, ಆ ದೇಶಭಕ್ತರು ಶ್ರೀಧರರನ್ನು ಮನಸಾರೆ ಹೊಗಳಿದ್ದು ಒಂದು ಅಪೂರ್ವ ಸನ್ನಿವೇಶ. ಕಾಶಿಯಲ್ಲಿ ಕೆಲವು ದಿನವಿದ್ದ ಶ್ರೀಧರರು ಅಲ್ಲಿಯ ಭಕ್ತರಿಗೂ ಮಂತ್ರಾಕ್ಷತೆ ಕೊಟ್ಟು ಆಶೀರ್ವದಿಸಿದರು. ಅನಂತರ ಕೂಡ ದೇಶದ ನಾನಾ ಕಡೆಗಳಲ್ಲಿ ಸಂಚರಿಸಿದ ಶ್ರೀಧರರು ಕೊನೆಗೆ varadapura ಕ್ಕೆ ಬಂದು ಸೇರಿದರು. ಆಶ್ರಮದಲ್ಲಿ ಇರುವಾಗ ಸನ್ಯಾಸ ಧರ್ಮ, ಗುರು ಸೇವೆ, ಧರ್ಮಧ್ವಜದ ಮಹತ್ವ, varadapura ಸಾಂಗವೇದ ವಿದ್ಯಾಲಯದ ಸ್ಥಾಪನೆಯ ಮಹತ್ವ, ಹಿನ್ನೆಲೆ, ಅತಿಥಿ ಅಭ್ಯಾಗತರ ಸೇವೆ ಮುಂತಾದವುಗಳ ಕುರಿತು ಶ್ರೀಧರರ ಆಶೀರ್ವಾದ ಪೂರ್ವಕ ಸಂದೇಶಗಳು ಅದ್ವಿತೀಯ, ಅನುಕರಣಯೋಗ್ಯ. ಗುರುಗಳ ಏಕಾಂತ. 1967ನೇ ಇಸ್ವಿ ಜನವರಿ ತಿಂಗಳ 13ನೇ ತಾರೀಕು ಶುಕ್ರವಾರ shreedhara ಸ್ವಾಮಿಗಳು varadapura ದಲ್ಲಿಯೇ ಸುಮಾರು 6 ವರ್ಷಗಳ ಕಾಲ ಏಕಾಂತದಲ್ಲಿ ಇದ್ದರು. ದಿನಕರ ಬೂವ, ಸಾವಿತ್ರಕ್ಕ, ಮಾಮಾ ಕಾಣೆ, ಗೋಡಸೆ ಬೂವ ಮೊದಲಾದ ಸಾಧಕರು ಭಕ್ತರು ಗುರುಗಳ ಸಂದೇಶಗಳನ್ನು ಕೇಳುವ ಭಾಗ್ಯವಂತರಾಗಿದ್ದರು. ಗುರುಗಳ ಕೆಲವು ಪ್ರವಚನಗಳನ್ನು ಧ್ವನಿ ಮುದ್ರಿಸಿಕೊಂಡು ಜೋಪಾನವಾಗಿಟ್ಟಿದ್ದು ಒಂದು ಉತ್ತಮ ಕೆಲಸ, ಸಾಧನೆಯೇ ಸರಿ. ಈ ಸಮಯದಲ್ಲಿ ಶ್ರೀಧರರಿಂದ ಆಶೀರ್ವಾದ, ಮಂತ್ರಾಕ್ಷತೆ ಪಡೆಯಲು ದೇಶದ ನಾನಾ ಭಾಗಗಳಿಂದ ಭಕ್ತರು ಬರುತ್ತಿದ್ದರು. ಬೆಂಕಿಯಲ್ಲಿ ಅರಳಿದ ಮಗು. sagara ದಿಂದ ಸುಮಾರು 6-8 ಕಿಲೋಮೀಟರ್ ದೂರದಲ್ಲಿ ಅಂಬಾರಗೋಡ್ಲು ಎಂಬುದೊಂದು ಪುಟ್ಟ ಹಳ್ಳಿ. ಅಲ್ಲಿ ತಿಮ್ಮಯ್ಯ, ರಾಧಮ್ಮ ಎಂಬ ಸಜ್ಜನ ದಂಪತಿಗಳಿದ್ದರು. ಸದಾ ಕಷ್ಟಜೀವಿಗಳು, ಗುರುಭಕ್ತರೂ ಆಗಿದ್ದರು. ಒಂದು ದಿನ ಮಧ್ಯಾಹ್ನ ಆಕಸ್ಮಿಕವಾಗಿ ಅವರ ಮನೆಗೆ ಬೆಂಕಿ ಬಿದ್ದಿತು. ಮನೆಯವರೆಲ್ಲರೂ ಮನೆಯಿಂದ ಹೊರಗೋಡಿ ಬಂದರಾದರೂ ನಡುಮನೆಯ ತೊಟ್ಟಿಲಲ್ಲಿ 8 ತಿಂಗಳ ವಿಘ್ನೇಶನೆಂಬ ಗಂಡು ಮಗುವೊಂದು ಮನೆಯೊಳಗೆ ಇತ್ತು. ಯಾರೂ ಮನೆಯ ಒಳಗೆ ಹೋಗಲಾರದ ದಯನೀಯ ಸ್ಥಿತಿ. ಹೆತ್ತ ತಂದೆ ತಾಯಿಯವರ ದುಃಖ ಹೇಳತೀರದು. ಗುರುಭಕ್ತರಾಗಿದ್ದ ಅವರು ಮಗು ಉಳಿದರೆ ಗುರು ಸನ್ನಿಧಿಗೆ ಬಂದು 1001 ರೂಪಾಯಿಗಳನ್ನು ತಂದೊಪ್ಪಿಸುತ್ತೇವೆ ಎಂದು ಹರಕೆ ಹೊತ್ತರು. ಹೀಗೆ ಬೆಂಕಿ ಉರಿಯುತ್ತಿರುವಾಗ ಒಬ್ಬ ಧೈರ್ಯ ಮಾಡಿ ಒಂದು ಏಣಿ ತರಿಸಿ ಕಿಟಕಿಯ ಮೂಲಕ ಮನೆಯೊಳಗೆ ನುಗ್ಗಿ ಮಗು ಮಲಗಿದ್ದ ತೊಟ್ಟಿಲ ಬಳಿ ಬಂದು ನೋಡಿದರೆ ಅದರ ಸುತ್ತಮುತ್ತ ಬೆಂಕಿ ಆವರಿಸಿದ್ದರೂ ಮಗು ಮಾತ್ರ ಸುಖವಾಗಿ ಮಲಗಿತ್ತು. ಆ ಕೂಡಲೇ ಮಗುವನ್ನು ಎತ್ತಿಕೊಂಡು ಹೊರತಂದ.
ಸೇರಿದ್ದ ಜನರು, ವಿಶೇಷವಾಗಿ ಆ ಮಗುವಿನ ಹೆತ್ತವರು ಆನಂದ ಸಾಗರದಲ್ಲಿ ಮುಳುಗಿದ್ದರು. ಇದಾಗಿ ಕೆಲವು ದಿನಗಳು ಕಳೆದವು. ಆ ದಂಪತಿಗಳಿಬ್ಬರು ಒಮ್ಮೆ varadapura ಕ್ಕೆ ಬಂದರು. gurugalu ಆವಾಗ ಏಕಾಂತದಲ್ಲಿ ಇದ್ದರು. ಶಿಷ್ಯರೊಬ್ಬರ ಮೂಲಕ ಬಂದ ವಿಷಯವನ್ನೆಲ್ಲ ನಿವೇದಿಸಿಕೊಂಡರು. ಅಂದು ಮನೆ ಸುಟ್ಟಾಗ ಹರಕೆ ಹೇಳಿಕೊಂಡಿದ್ದೇನೋ ನಿಜ, ಆದರೆ ತೀವ್ರ ಬಡತನದಿಂದಾಗಿ ಹರಕೆ ತೀರಿಸುವುದು ಹೇಗೆಂದು ಪರಿತಪಿಸುತ್ತಿದ್ದರು. ಅವರ ಭಕ್ತಿಗೆ ಮರುಗಿದ shridharaರು, ಮಕ್ಕಳಿರ, ನಿಮ್ಮ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. 1001 ರೂಪಾಯಿಗಾಗಿ ನೀವು ಪರಿತಪಿಸುವುದು ಬೇಡ. ಈಗ shridhara ತೀರ್ಥದಲ್ಲಿ ಸ್ನಾನ ಮಾಡಿ 1001 ತುಳಸಿ ಪತ್ರಗಳನ್ನು ನನ್ನ ಪಾದುಕೆಗಳಿಗೆ ಅರ್ಪಿಸಿ ಪೂಜೆ ಮಾಡಿ. ಇದರಿಂದ ನಿಮ್ಮ ಹರಕೆಯೂ ತೀರಿದಂತಾಯಿತು, ನಿಮಗೆ ಮಂಗಳವಾಗಲಿ ಎಂದು ಹರಸಿದರು. ಆ ದಂಪತಿಗಳು ಗುರುಗಳ ವಾಣಿಯಂತೆ shridhara ತೀರ್ಥದಲ್ಲಿ ಸ್ನಾನ ಮಾಡಿ 1001 ತುಳಸಿ ಪತ್ರಗಳನ್ನು ಮತ್ತು ತಮ್ಮ ಶಕ್ತಿಗೆ ಅನುಸಾರ ಕಾಣಿಕೆಯನ್ನು ಗುರುಪಾದಗಳಿಗೆ ಒಪ್ಪಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ತಮ್ಮೂರಿಗೆ ಮರಳಿದರು. ಅನಂತರ ಗುರುಗಳ ಕೃಪಾಶೀರ್ವಾದಗಳಿಂದ ಆರ್ಥಿಕವಾಗಿ ಚೇತರಿಸಿಕೊಂಡು ಬಾಲಕ ವಿಘ್ನೇಶನು ದೊಡ್ಡವನಾದ ನಂತರ ಅವನ ಕೈಯಿಂದಲೇ 1001 ರೂಪಾಯಿಗಳನ್ನು shridharaರ ಸಮಾಧಿಗೆ ಒಪ್ಪಿಸಿ ಆಶೀರ್ವಾದ ಪಡೆದರು. shridharaರು ಏಕಾಂತದಲ್ಲಿದ್ದರೂ ನಾನಾ ಕಡೆಗಳಿಂದ ಭಕ್ತರು ಬಂದು ತಮ್ಮ ಕಷ್ಟ ದುಗುಡ ದುಮ್ಮಾನಗಳನ್ನು ನಿವೇದಿಸಿ ಪರಿಹಾರಗಳನ್ನು ಪಡೆಯುತ್ತಿದ್ದರು. ಮಹಾರಾಷ್ಟ್ರದ ಶ್ರೀ ಛಾಪಳ ಕ್ಷೇತ್ರದಲ್ಲಿ ಸ್ಥಾಪಿಸಲಿರುವ ಶ್ರೀರಾಮ ಮಂದಿರದ ಜೀರ್ಣೋದ್ಧಾರದ ಬಗ್ಗೆ ಗುರುಗಳಿಂದ ಸಲಹೆ ಸಮ್ಮತಿ ಪಡೆಯಲು ಮಾಮಾ ಕಾಣೆಯವರೇ ಬಂದರು. shridharaರು ಏಕಾಂತದಲ್ಲಿ ಒಳಗಿದ್ದೇ ಹೊರಗಡೆ ಕೇಳುವಂತೆ ಮಾರ್ಗದರ್ಶನ ನೀಡಿದರು. varadapuraದಲ್ಲಿ ಶ್ರೀ ದಾಸನವಮಿ, ಶ್ರೀರಾಮನವಮಿ, ಶ್ರೀ ಶಂಕರ ಜಯಂತಿಗಳೇ ಮುಂತಾದ ಉತ್ಸವಗಳು ಶಾಂತವಾಗಿಯೇ ನಡೆದವು. 1970ನೇ ಇಸುವಿ ಜುಲೈ ತಿಂಗಳ 18ರಂದು ಶನಿವಾರ ಗುರುಪೂರ್ಣಿಮೆಯಂದು ಗುರುಗಳ 28ನೆಯ ಚಾತುರ್ಮಾಸ್ಯ ವ್ರತ ಪ್ರಾರಂಭವಾಯಿತು. ಅಂದು ಕರ್ನಾಟಕ, ಮಹಾರಾಷ್ಟ್ರ ಮುಂತಾದ ಕಡೆಗಳಿಂದ ಭಕ್ತರು ಬಂದಿದ್ದರು. ಏಕಾಂತದಲ್ಲಿಯೇ gurugalu ವ್ಯಾಸಪೂಜೆಯನ್ನು ನೆರವೇರಿಸಿ ಶಿಷ್ಯರ ಮೂಲಕ ಹೊರಗಡೆಗೆ ಮಂತ್ರಾಕ್ಷತೆ ಪ್ರಸಾದಗಳನ್ನು ಕಳುಹಿಸಿದರು. ಗುರುವಂದನ ವಿಶೇಷ ಸಂಚಿಕೆ. sagaraದ ಶ್ರೀ ರಾಘವೇಂದ್ರ ಮಠದವರು ತಮ್ಮ ಗುರುವಂದನ ಎಂಬ ಒಂದು ವಿಶೇಷ ಸಂಚಿಕೆಗೆ ಶ್ರೀಗಳವರಿಂದ ಒಂದು ಆಶೀರ್ವಚನ ಸಂದೇಶವನ್ನು ಬಯಸಿ ಪ್ರಾರ್ಥಿಸಿದರು. ಅದಕ್ಕೆ ಒಪ್ಪಿದ shridharaರು sagaraದಲ್ಲಿ ಹಿಂದೆ ಕೃಷ್ಣಮೂರ್ತಿರಾಯರು ರಾಘವೇಂದ್ರ ಸ್ವಾಮಿಗಳ ಪ್ರಸಂಗವನ್ನು ಉದ್ಧರಿಸಿ ಆಶೀರ್ವಾದ ಸಂದೇಶವನ್ನು ನೀಡಿದರು. ಮಠದವರು ತಮ್ಮ ವಿಶೇಷ ಸಂಚಿಕೆಯಲ್ಲಿ ಇದನ್ನು ಗೌರವಾದರಗಳಿಂದ ಪ್ರಕಟಿಸಿದರು.
1971ನೇ ಇಸುವಿ ಅಕ್ಟೋಬರ್ ತಿಂಗಳ 4ನೇ ತಾರೀಕು ಸೋಮವಾರ shreedhara ಸ್ವಾಮಿಗಳಿಗೆ ಸಜ್ಜನಗಡಕ್ಕೆ ಹೋಗಲು ಮಾರ್ಗದರ್ಶನ ನೀಡಿದ್ದ ಪಳನಿಟ್ಕರ್ ಗುರೂಜಿಯವರು ವರದಪುರದಲ್ಲಿಯೇ ಗುರುಪಾದ ಸೇರಿದರು. ಶ್ರೀಧರರಿಗೆ ಸದಾ ಅಗತ್ಯವಾದ ನೆರವು ನೀಡುತ್ತಿದ್ದರು. ಅವರಿಗೆ ಶ್ರೀಧರರು ಆಶ್ರಮದಲ್ಲಿಯೇ ಉಳಿಯಲು ಒಂದು ಪ್ರತ್ಯೇಕವಾದ ಕೋಣೆಯನ್ನು ಮಾಡಿಕೊಟ್ಟಿದ್ದರು. ಸುಮಾರಾಗಿ ಭಾವೋದ್ರೇಕಕ್ಕೆ ಒಳಗಾಗದ shreedhara ಸ್ವಾಮಿಗಳು ಈ ಪಳನಿಟ್ಕರ್ ಮೃತರಾದಾಗ ಉಮ್ಮಳಿಸಿ ಬರುತ್ತಿದ್ದ ಅಳುವನ್ನು ತಡೆದುಕೊಂಡಿದ್ದರು. ಅಂದು ಆಶ್ರಮದಲ್ಲಿ ಒಂದು ಬಗೆಯ ನೋವಿನ ವಾತಾವರಣವಿದ್ದದ್ದನ್ನು ಹಿರಿಯರು ನೆನಪು ಮಾಡಿಕೊಳ್ಳುತ್ತಾರೆ. ಅನಂತರ ಶ್ರೀ ಜನ್ಮಾಷ್ಟಮಿಯಂದು ಕೃಷ್ಣಾಷ್ಟಕ ಸ್ತೋತ್ರ ಮತ್ತು ಫಲಶ್ರುತಿ ಸ್ತೋತ್ರವನ್ನು ರಚಿಸಿದರು. ಈ ವರ್ಷದ shridhara ದತ್ತ ಜಯಂತಿಗೆ ಅಸಂಖ್ಯಾತ ಭಕ್ತರು ಸೇರಿದ್ದರೂ ನಿರ್ವಿಘ್ನವಾಗಿ ನೆರವೇರಿತು. ಇನ್ನೊಂದು ದಾಖಲಾರ್ಹ ಸಂಗತಿ ಎಂದರೆ, ಇದೇ ವಿರೋಧಿಕೃತ್ ಸಂವತ್ಸರದ ಶೀತಕಾಲದಲ್ಲಿ sagara, ಶಿರಸಿ, ತೀರ್ಥಹಳ್ಳಿ ಮುಂತಾದ ಕಡೆಗಳಿಂದ ಶೀತಗಾಳಿಯ ಆರ್ಭಟದಿಂದಾಗಿ ಅಡಿಕೆ ತೋಟಗಳಿಗೆ ವಿಶೇಷ ರೋಗ ಬಂದು ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದರು. ಅವರ ಒಕ್ಕೊರಲ ಪ್ರಾರ್ಥನೆಗೆ ಮರುಗಿದ ಶ್ರೀಧರರು ಬರಲಿರುವ ರೋಗದ ವಿಪತ್ತನ್ನು ಶಮನಗೊಳಿಸಿ ಬೆಳೆಗಾರರಿಗೆ ತೀರ್ಥ ಅಭಿಮಂತ್ರಿಸಿ ತೋಟಗಳಿಗೆ ಚಿಮುಕಿಸಲು ತಿಳಿಸಿದ್ದರು. ಗುರುತೀರ್ಥವನ್ನು ಸಿಂಪಡಿಸಿದ ರೈತರು ತಮ್ಮ ತಮ್ಮ ತೋಟಗಳನ್ನು ಉಳಿಸಿಕೊಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಆಶ್ರಮದವರು ಈಗಲೂ ಬೆಳೆಗಾರರ ಪರವಿದ್ದಾರೆ. ಮಹಾಸಮಾಧಿ. ಪ್ರಮಾದಿನಾಮ ಸಂವತ್ಸರದ ರಾಮನವಮಿ ಉತ್ಸವವೇನೋ ಸಾಂಗವಾಗಿ ನಡೆಯಿತು. ಆದರೆ ಶ್ರೀಧರರ ದೇಹಾರೋಗ್ಯ ಸರಿಯಿರದೆ ಅವರ ಪ್ರವಚನ ಸವಿಯಲು ಬಂದ ಭಕ್ತರಿಗೆ ತೀವ್ರ ನಿರಾಶೆಯಾಯಿತು. ಆಶ್ರಮದ ತುಂಬ ಮಡುಗಟ್ಟಿದ ಮೌನ. ಶ್ರೀ ಸಚ್ಚಿದಾನಂದ ಸ್ವಾಮಿಗಳು, ದಿನಕರ ಬುವ, ಮಾಮಾ ಕಾಣೆ ಮೊದಲಾದವರು ಮಾತ್ರ ಗುರು ಸನ್ನಿಧಿಯಲ್ಲಿದ್ದರು. ನಾನಾ ಭಕ್ತರು ಹನುಮ ಜಯಂತಿಯಂದು ಖುದ್ದಾಗಿ ಬಂದು ಶ್ರೀಧರರ ಬಗ್ಗೆ ವಿಚಾರಿಸುತ್ತಿದ್ದರು. ಬೆಂಗಳೂರಿನ ಆಯುರ್ವೇದ ವೈದ್ಯ ಶ್ರೀ ಪಾರ್ಥನಾರಾಯಣ ಪಂಡಿತರು ಗುರುಗಳಿಗೆ ಈ ಹಿಂದೆ ಚಿಕಿತ್ಸೆ ನೀಡಿದ್ದರು. ಈಗ ಮತ್ತೆ ಅವರನ್ನೇ ಕರೆಸಿಕೊಳ್ಳಲಾಯಿತು. ಅವರೊಂದಿಗೆ ಕೆಲವು ತಜ್ಞ ಪಂಡಿತರು, ವೈದ್ಯರು ಗುರುಗಳ ಯೋಗಕ್ಷೇಮ ನೋಡುತ್ತಿದ್ದರು. ಯಾರೂ ಒಳಗೆ ಹೋಗದೆ ಶಿಷ್ಯರ ಹೇಳಿಕೆಗಳ ಮೇಲೆಯೇ ಔಷಧೋಪಚಾರ ಮಾಡುತ್ತಿದ್ದರು. ಈ ಸಂಗತಿ ಹೇಗೋ ಗೊತ್ತಾಗಿ ದೇಶದ ನಾನಾ ಕಡೆಗಳಿಂದಲೂ ಭಕ್ತರು ಕಾತುರರಾಗಿ ಆಶ್ರಮಕ್ಕೆ ಬರತೊಡಗಿದರು. ಯಾರನ್ನು ಕುಟಿಯ ಮೇಲಕ್ಕೆ ಬಿಡುತ್ತಿರಲಿಲ್ಲ. ಯಾರಲ್ಲೂ ಮಾತಿಲ್ಲ, ಕಥೆಯಿಲ್ಲ. ಒಂದೇ ಸಮನೆ ಮೆಲ್ಲಗೆ ಗುರುಧ್ಯಾನ, ನಾಮ ಸಂಕೀರ್ತನೆ. ಯಾರಿಗೂ ಏನೂ ತಿಳಿಯದು, ಏನೋ ಆಘಾತಕಾರಿ ಸುದ್ದಿ ಬರುವುದು ಎಂಬ ಸುಳಿವು.
ಶಾಲಿವಾಹನ ಶಕ 1895ನೇ ಪ್ರಮಾದಿನಾಮ ಸಂವತ್ಸರದ ಚೈತ್ರ ಬಹುಳ ದ್ವಿತೀಯ ಗುರುವಾರ, ಅಂದರೆ 1973ನೇ ಇಸುವಿ ಏಪ್ರಿಲ್ ತಿಂಗಳ 19ನೇ ತಾರೀಕಿನ ಬೆಳಿಗ್ಗೆ 9 ಗಂಟೆಯ ಸಮಯದಲ್ಲಿ varadapura ದ ವಿಶ್ವಸಂತ ತಮ್ಮ ಭೌತಿಕ ಶರೀರವನ್ನು ತ್ಯಜಿಸಿ ಶ್ರೀ ಸಚ್ಚಿದಾನಂದ ಸ್ವರೂಪದಲ್ಲಿ ಲೀನವಾದರು. ಈ ಇಳೆಯ ಮಹಾ ಬೆಳಕೊಂದು ಬೆಳಕಿನಲ್ಲಿ ಒಂದಾಯಿತು. ಆವಾಗಲೇ ಸೇರಿದ್ದ ಸಾವಿರಾರು ಭಕ್ತರಿಗೆ ಏನೂ ತಿಳಿಯದಾಯಿತು, ಏನೋ ತಿಳಿದಂತಾಯಿತು. ಗುರುಗಳ ಬಳಿಯಿದ್ದ ಶ್ರೀ ಪಾರ್ಥನಾರಾಯಣ ಪಂಡಿತರು ಮತ್ತು sagara ದ ಗೋವಿಂದ ಪಂಡಿತರನ್ನು ಹತ್ತಿರ ಬರಮಾಡಿಕೊಂಡು ಅವರ ಹೇಳಿಕೆಗಾಗಿಯೇ ಕಾತುರರಾದರು. ಬಂದಿತು ಬರ ಸಿಡಿಲಿನಂಥ ಸುದ್ದಿ. shridhara ರು ಮಹಾ ಬೆಳಕಿನಲ್ಲಿ ಒಂದಾದ ಘೋರ ಸುದ್ದಿ. ಸಚ್ಚಿದಾನಂದ ಸ್ವಾಮಿಗಳು ಮತ್ತು ರಾಮಾನಂದ ಸ್ವಾಮಿಗಳು ಸನ್ನಿಧಿಗೆ ಧಾವಿಸಿ ಬಂದರು. ನಂಬದೆಯೂ ನಂಬಬೇಕಾದಂಥ ಅಪ್ರಿಯ ಸುದ್ದಿ ಎಲ್ಲ ಕಡೆ ವ್ಯಾಪಿಸಿತು. ಆಕಾಶವಾಣಿಯ ಹಲವು ವಾಹಿನಿಗಳು ಈ ಸುದ್ದಿಯನ್ನು ಬಿತ್ತರಿಸಿದವು. ಅನೇಕ ವೃತ್ತಪತ್ರಿಕೆಗಳು ಸುದ್ದಿಯನ್ನು ಕುರಿತು ಬರೆದವು. ಅಸಂಖ್ಯಾತ ಭಕ್ತರು ಆಶ್ರಮಕ್ಕೆ ಬರತೊಡಗಿದರು. gurugalu ಇನ್ನಿಲ್ಲವೆಂಬ ಸುದ್ದಿ ತಿಳಿದ ಕೂಡಲೇ ತಂಡೋಪತಂಡವಾಗಿ ಭಕ್ತರು ಬರುತ್ತಲೇ ಇದ್ದರು. ಎಲ್ಲರ ಮುಖಗಳಲ್ಲಿಯೂ ಮಡುಗಟ್ಟಿದ ಮೌನ. ಯಾರನ್ನು ಯಾರು ಸಮಾಧಾನಪಡಿಸಬೇಕು? ಇನ್ನೂ ವಿಶೇಷವೆಂದರೆ ಗುರುಗಳ ಪ್ರೀತಿಯ ಸವಿಯನ್ನು ಸವಿದಿದ್ದ ಮೋಕ್ಷಲಕ್ಷ್ಮಿ, ವಿಜಯಲಕ್ಷ್ಮಿ ಮುಂತಾದ ಹಸುಗಳು ಮೇವನ್ನೇ ಮರೆತು ಭಕ್ತರ ನೋವಿನಲ್ಲಿ ಒಂದಾದವು. ಸದಾ shridhara ರು ಮೈದಡುವುತ್ತಿದ್ದ ಆ ಹಸುಗಳ ಮೌನ ಅಲ್ಲಿ ಸೇರಿದ್ದ ಭಕ್ತರ ಪಾಲಿಗೆ ಇನ್ನೂ ಸಂಕಟವನ್ನು ಉಂಟು ಮಾಡಿದವು. ಮಕ್ಕಳಿಂದ ಮುದುಕರ ತನಕ ಹೃದಯ ಕಲಕುವ ನೀರವ ಸನ್ನಿವೇಶ. ಇಡೀ ಸೃಷ್ಟಿಯ ಏಳಿಗೆಗಾಗಿಯೇ ಹಗಲಿರುಳು ಶ್ರಮಿಸುತ್ತಿದ್ದ ವಿಶ್ವ ಸಂತರೊಬ್ಬರು ಸೃಷ್ಟಿಯಲ್ಲಿ ಒಂದಾಗಿ ಬೆರೆತ ಮರೆಯಲಾಗದ ಮರೆಯಬಾರದ ದಿನವದು. ಮರುದಿನ ಅಂದರೆ ಚೈತ್ರ ಬಹುಳ ಶುಕ್ರವಾರ 1973ನೇ ಇಸುವಿ ಏಪ್ರಿಲ್ ತಿಂಗಳ 20ನೇ ತಾರೀಕಿನಂದು varadapura ದಲ್ಲಿಯೇ ಗುರುಗಳ ಸಮಾಧಿ ಮಾಡಲಾಯಿತು. ತಾತ್ಕಾಲಿಕವಾಗಿ ಗಂಗಾ ಮೃತ್ತಿಕೆಯ ಶಿವಲಿಂಗವನ್ನು ಮಾಡಿಟ್ಟು ಪೂಜೆಯನ್ನು ಮಾಡಲಾಯಿತು. ಇವೆಲ್ಲ ಆಗುತ್ತಿರುವಾಗ ಕೆಲವರು ಎಚ್ಚರ ತಪ್ಪಿ ಬಿದ್ದರೆ ಮತ್ತೆ ಕೆಲವರು ಒಂದೇ ಸಮನೆ ಅಳುತ್ತಿದ್ದರು. ಕೆಲವರಿಗೆ ಗುರುಗಳೇ ನಾನು ಎಲ್ಲಿಯೂ ಹೋಗಿಲ್ಲ, ಇಲ್ಲಿಯೇ ಇದ್ದೇನೆ ಎಂದಂತಾಯಿತು. ಮಾಡಬೇಕಾದ ಕಾರ್ಯಕ್ರಮಗಳೆಲ್ಲ ಮುಗಿದ ಮೇಲೆ ಪಕ್ಕದ ಗೋಡೆಯ ಮೇಲೆ shridhara ರೇ ಬರೆದಿಟ್ಟಿದ್ದ ಒಂದು ಸಂಸ್ಕೃತ ಮತ್ತೊಂದು ಮರಾಠಿ ಭಾಷೆಯ ಶ್ಲೋಕಗಳು ಕಂಡುಬಂದವು. ಆಶೀರ್ಮೇ ಜಿಯತಾಂ ಭೂತಲೆ ಎಂಬ ಶ್ಲೋಕ ಗುರು ಭಕ್ತರೆಲ್ಲರಿಗೂ ಪರಿಚಯವಾಗಿದೆ. shridhara ರು ಇಂದಿಗೂ ನಮ್ಮೊಂದಿಗಿದ್ದಾರೆ.
ಭೌತಿಕವಾಗಿ ಇಂದು ಶ್ರೀಧರರು ನಮ್ಮೊಂದಿಗೆ ಇಲ್ಲವಾದರೂ ಅವರು ಸದಾ ನಮ್ಮೊಂದಿಗೆ ಇರುತ್ತಾರೆಂದು ಲಕ್ಷ ಲಕ್ಷ ಗುರುಭಕ್ತರು ನಂಬಿದ್ದಾರೆ. ವರದಪುರದಲ್ಲಿರುವ ಸಮಾಧಿ ಪಾದುಕೆಗಳನ್ನೇ ಶ್ರೀಧರರೆಂದು ನಂಬಿ ಬಾಳಿ ಬದುಕುತ್ತಿದ್ದಾರೆ. ಶ್ರೀ shridhara ಸೇವಾ ಮಹಾಮಂಡಲದೊಂದಿಗೆ ಸಹಕರಿಸುತ್ತಿದ್ದಾರೆ. ಶ್ರೀ shridhara ಸಾಂಗವೇದ ವಿದ್ಯಾಲಯದಲ್ಲಿ ತಮ್ಮ ಮಕ್ಕಳನ್ನು ಬಿಟ್ಟು ಓದಿಸುತ್ತಿದ್ದಾರೆ. ಆಶ್ರಮದ ಗೋಶಾಲೆಗೆ ಸಹಕರಿಸಿದರೆ shridhara ಸಂದೇಶ ಮಾಸಪತ್ರಿಕೆಯಿಂದ ಆಶ್ರಮದ ವಿವಿಧ ವಿಷಯ ವಿಚಾರಗಳನ್ನು ತಿಳಿದುಕೊಳ್ಳುತ್ತಿದ್ದಾರೆ. ಶ್ರೀಧರಾಶ್ರಮದಲ್ಲಿರುವ shridhara ತೀರ್ಥವಂತೂ ನಂಬಿದವರ ಕಾಮಧೇನು, ಕಲ್ಪವೃಕ್ಷ. ಸಾವಿರಾರು ಭಕ್ತರು shridhara ತೀರ್ಥ ಸೇವಿಸಿ ತಮ್ಮ ರೋಗ ನಿವಾರಣೆ ಮಾಡಿಕೊಳ್ಳುವುದರ ಜೊತೆಯಲ್ಲಿ ತಮ್ಮ ರೋಗಗಳನ್ನು ಗುಣಪಡಿಸಿಕೊಂಡಿದ್ದಾಗಿ ನಮ್ರತೆಯಿಂದ ನುಡಿಯುತ್ತಾರೆ. ಶ್ರೀ shridhara ಸೇವಾ ಮಹಾಮಂಡಲದ ವತಿಯಿಂದ ಬೆಂಗಳೂರಿನ ವಸಂತಪುರದಲ್ಲಿ ಸ್ಥಾಪಿಸಲ್ಪಟ್ಟ ಶ್ರೀ ಪಾದುಕಾ ಮಂದಿರ ಗುಲಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಗುರುಗಳ ಜನ್ಮ ಕ್ಷೇತ್ರವಾದ ಲಾಡ್ ಚಿಂಚೋಳಿಯಲ್ಲಿರುವ ಶ್ರೀ ಶ್ರೀಧರಾಶ್ರಮ, ಶ್ರೀ ಕ್ಷೇತ್ರ ವಾರಣಾಸಿಯಲ್ಲಿ ಶ್ರೀಮತಿ ಸಾವಿತ್ರಕ್ಕ ಮತ್ತು ಶ್ರೀ ಸುಬ್ರಾಯ ಭಾಗವತ್ ಇವರು ನಿರ್ಮಿಸಿರುವ ಶ್ರೀ shridhara ಸ್ಫೂರ್ತಿ ನಿವಾಸ, ಮಾಗಡಿ ತಾಲೂಕಿನ ಮರಲಗೊಂಡಲ ಗ್ರಾಮದ ಶ್ರೀ dattathreya ನ ದೇವಸ್ಥಾನ ಮತ್ತು ಪೂನಾದಲ್ಲಿ ಇರುವ ಶ್ರೀಧರಾಶ್ರಮಗಳಲ್ಲಿ ಇಂದಿಗೂ ಕೂಡ ಶ್ರೀ ಶ್ರೀಧರರಿಗೆ ನಿತ್ಯ ವಿವಿಧ ಪೂಜೆ ಸ್ಮರಣೆಗಳು ನಡೆಯುತ್ತಿವೆ. ಇವೆಲ್ಲವೂ ಕೂಡ shridhara ಭಕ್ತರಿಗೆ ಶ್ರದ್ಧಾ ಕೇಂದ್ರಗಳು, ಬೇಡಿದ್ದನ್ನು ಕೊಡುವ shridhara ಕೇಂದ್ರಗಳು. shridhara ಸ್ವಾಮಿಗಳು ಭೌತಿಕವಾಗಿ ಈಗ ನಮ್ಮೊಂದಿಗೆ ಇಲ್ಲದಿರಬಹುದು, ಆದರೆ ನಂಬಿದವರ ಮನದಲ್ಲಿ ಈಗಲೂ ಇದ್ದಾರೆ. ಅವರು ಎಂದೆಂದೂ ಹೃದಯಾಧಿಪತಿಯೇ ಸರಿ. ಜೀವನ್ಮುಕ್ತರೊಬ್ಬರು ಈಗಲೂ ಮುಂದೆಂದೂ ನಂಬಿದ ಭಕ್ತರಿಗೆ ಇಹ ಪರ ಸುಖ ಮತ್ತು ಮೋಕ್ಷಕ್ಕೆ ದಾರಿ ತೋರುವ ಶ್ರೀ shridhara ಸ್ವಾಮಿಗಳಿಗೆ ಜಗತ್ತಿನ ಎಲ್ಲ ಜೀವಕೋಟಿಗಳ ಪರವಾಗಿ ಸಾವಿರ ಸಾವಿರ ಭಕ್ತಿಪೂರ್ವಕ ನಮಸ್ಕಾರಗಳು.
ॐ श्री श्रीधराय नमः।